ಅಣ್ಣವ್ರೆ, ನಿಮ್ಮ ಹೊಲದಲ್ಲಿ ಏನು ಇವತ್ತು ಅಡಿಕೆ ಗಿಡ 3 ವರ್ಷ, 3ರಿಂದ 4ನೇ ವರ್ಷ ಅಂತ ಹೇಳಿದ್ರೆ, ಹಾಗೆ ಹಸಿರೆಲೆ ಗೊಬ್ಬರ ಹಾಕ್ಬಿಟ್ಟು ಸೆಣಬು ಹಾಕೊಂಡಿದ್ದೀರಾ. ನಮಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ನಿಮ್ಮದು ಹೆಸರು, ಊರು ಪರಿಚಯ ಮಾಡ್ಕೊಂಡ್ರಣ್ಣ.
ಸರ್, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ಓಕೆ.
ನಮ್ಮದು ಊರು ಚಿತ್ರದುರ್ಗ, ಇಲ್ಲೇ ಜೋಗಿಮಠ ರೋಡಲ್ಲಿರೋದು.
ಓಕೆ. ಹಾಂ ಹಾಂ ಹಾಂ.
ಇದು ನಮ್ಮ ಸೌಕರ್ಯದ ತೋಟ, ನಾವು ನೋಡ್ಕೊಂತ ಮೇಂಟೈನ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಮೇಂಟೈನ್ ಮಾಡೋದು ನೀವೇನೆ?
ಮೇಂಟೈನ್ ಮಾಡ್ತಾಯಿದ್ದೀವಿ.
ಹಾಂ, ಓಕೆ ಅಣ್ಣ, ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
7 ಕಿಲೋಮೀಟ್ರ್ ಆಗುತ್ತೆ.
7 ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಓಕೆ ಅಣ್ಣ, ಇದು ಎಷ್ಟು ವರ್ಷದ ಅಡಿಕೆ ಗಿಡ?
ಅಡಿಕೆ ಗಿಡ 3 ವರ್ಷ ಆಯ್ತು ಹಾಕಿ. 3 ವರ್ಷದಿಂದ.
3 ವರ್ಷ ಆಯಿತು.
ಹ್ಞೂ.
ಹಾಂ ಹಾಂ, ಓಕೆ ಅಣ್ಣ, ಇದು ಏನೀಗ ಸೆಣಬು ಹಾಕಿದ್ರಾ, ಇದು ಏನು ಉದ್ದೇಶದಿಂದ ಹಾಕಿದ್ದು ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ,
ಇದು ಹಸಿರೆಲೆ ಗೊಬ್ಬರಕ್ಕೆ ಬರುತ್ತೆ. ನಿಮಗೆ ಫಸ್ಟಿಗೆ ಯಾರು ಹೇಳಿದ್ರು, ಯಾಕೆ ಹಾಕ್ಬೇಕು ಅಂತ ಅನ್ನಿಸ್ತು, ಆಮೇಲೆ ಬಿತ್ತಿದ್ದಾಗಲಿ ಬೀಜ ತಂದಿದ್ದಾಗಲಿ ಸ್ವಲ್ಪ ಮಾಹಿತಿ ಕೊಡ್ರಿ.
ಗಿಡ ನಮ್ಮ ಒಂದು ಸ್ವಲ್ಪ ಡಲ್ ಆಗಿದ್ವು.
ಓಕೆ.
ಮಾಹಿತಿ ಕೊಟ್ಟರು ಹಿಂಗೆ ಸೆಣಬು ಹಾಕೊಳ್ಳಿ, ನೆರಳಲ್ಲಾಗಲಿ ಚೆನ್ನಾಗಿರುತ್ತೆ ಅಂತ.
ಹಾಂ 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 ಹಾಂ.
ಅದಕ್ಕೆ ನಾವು ಸೆಣಬು ಉಕ್ಕೊಂಡು ಇದನ್ನು ಇದು ಮೂರನೇ ಸತಿ ಹಾಕ್ತಾ ಇರೋದು ಸೆಣಬು.
ಇದು ಮೂರನೇ ಸರಿ ಆಲ್ರೆಡಿ ಹಾಕಿದ್ರಾ?
ಹಾಂ, ಹಾಕಿದ್ವಿ.
ಹಾಂ ಹಾಂ ಹಾಂ, ಓಕೆ.
ಇದು
ಇದು ಫಸ್ಟ್ಗೆ ಹಾಕಿದಾಗ ನಿಮಗೆ ಹೆಂಗೆ ಅನ್ನಿಸ್ತು? ಜಮೀನು ಅಥವಾ ಗಿಡಗಳಲ್ಲಿ ಬದಲಾವಣೆ ಆಯಿತು, ಭೂಮಿಯಲ್ಲಿ ಬದಲಾವಣೆ ಆಯಿತು?
ಹಾಂ, ಭೂಮಿಯಲ್ಲಿ ಹುಳ ಎಲ್ಲ ಉತ್ಪತ್ತಿಯಾಗಿ ಚೆನ್ನಾಗಿ ಎರೆಹುಳಗಳೆಲ್ಲ ಕಾಣಿಸ್ಕೊಳುತ್ತಲ್ಲ, ಆವಾಗ ಗಿಡಗಳು ಇಂಪ್ರೂವ್ ಆದವು.
ಹಾಂ ಹಾಂ, ಎರೆಹುಳುಗಳೆಲ್ಲ ಕಾಣುತ್ತಾ? ಹ್ಞೂ ಹ್ಞೂ ಹ್ಞೂ
ಅದು ಕೆಂಪು ಹತ್ತಿರೋ ಗಿಡ ಎಲ್ಲ ಹಸ್ರು ಹತ್ತಿದ್ವು,
ಹ್ಞೂ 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 ಹ್ಞೂ. ಕೆಂಪಿದ ಗಿಡಗಳೆಲ್ಲ ಗ್ರೀನಿಶ್ ಆದವು.
ಗ್ರೀನಿಶ್ ಆದವು.
ಹಾಂ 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 ಹಾಂ, ಹಂಗಾಗಿ ಇದನ್ನ ಹಾಕಿದ್ರಿ.
ಸೆಣಬು ಹಾಕಿದ್ವಿ.
ಓಕೆ ಅಣ್ಣ, ಇದು ಸೆಣಬು ಎಲ್ಲಿ ತಂದಿದ್ರಿ? 25 kg bag ಎಷ್ಟು ರೂಪಾಯಿ ನೀವು ತಂದಾಗ?
ಸೆಣಬು ಇಲ್ಲೇ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಒಂದಿದೆ ಅಂಗಡಿ ಇದೆ, ಅಲ್ಲಿ ತಂದಿದ್ವಿ.
ಹಾಂ ಹಾಂ ಹಾಂ.
ಬಂದುಬಿಟ್ಟು 2600 ಚಿಲ್ಲರೆ ಒಂದು ಪ್ಯಾಕೆಟ್ ಬೀಳುತ್ತೆ.
ನೀವು ತಂದಾಗ?
ಹಾಂ,
ಹಾಂ ಹಾಂ ಹಾಂ, ಓಕೆ. ಒಂದು ಎಕರೆಗೆ ಅಣ್ಣ ಎಷ್ಟು ಬೇಕಾಗುತ್ತೆ, ಅಥವಾ ಒಂದು ಪ್ಯಾಕೆಟ್ ಒಂದು ಎಕರೆಗೆ ಯಾವ ಥರ ಹಾಕಿದ್ರಿ?
ಪಾಕಿಟ್ಟು ಒಂದು ಎಕರೆಗೆ ಹಾಕ್ಬೋದು, ಉಗ್ಬೋದು ಅಷ್ಟೇ.
ಹಾಂ ಹಾಂ ಹಾಂ, ಓಕೆ.
ನಾವೊಂದು 6 ಪ್ಯಾಕೆಟ್ ಉಗ್ಗಿದ್ದೀವಿ 4.5 ಎಕರೆಗೆ.
4.5 ಎಕರೆಗೆ 6 ಪ್ಯಾಕೆಟ್ ಹೋಗಿದ್ದೀರಾ?
6 ಪ್ಯಾಕೆಟ್ ಹಾಕಿದ್ದೀವಿ.
ಓಕೆ, ಕೈಯಲ್ಲೇ ಚೆಲ್ಲಿದ್ರಣ್ಣ?
ಹಾಂ, ಕೈಯೆಲ್ಲ ಚೆಲ್ಲಿದ್ವಿ.
ಕೈಯಲ್ಲೇ ಚೆಲ್ಲಿ ಆದಮೇಲೆ ಮತ್ತೆ ಬೆಸ ಏನಾರು ಕುಂಟೆ ಏನಾರು ಹೊಡೆದ್ರ?
ಕುಂಟೆ ಏನಿಲ್ಲ, ಫಸ್ಟು ರೋಟ್ರ್ ಹೊಡೆಸ್ಬಿಟ್ಟು ಎಲ್ಲ ಕ್ಲೀನ್ ಇದು ಮಾಡಿಸ್ಬಿಟ್ಟು ಸೆಣಬು ಉಕ್ಕೊಂಡಿರೋದು.
ಹಾಂ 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 ಹಾಂ.
ಇದರಿಂದ ಈಟಿಗೆ ಕರ್ಕೆ ಎಲ್ಲ ಅವಾಯ್ಡ್ ಆಗುತ್ತೆ, ಕರ್ಕೆ ಬೆಳೆಯೋದಿಲ್ಲ ಜಾಸ್ತಿ,
ಓಕೆ, ಹೊಲದಲ್ಲಿ ಗರಿಕೆ ಜಾಸ್ತಿ ಇದ್ದು ಹುಲ್ಲು ಸೊಪ್ಪು ಬೆಳೆದಿದ್ರೆ ಅವಾಯ್ಡ್ ಆಗುತ್ತೆ.
ಅವಾಯ್ಡ್ ಆಗುತ್ತೆ ಈಟಿಗೆ.
ಹ್ಞೂ ಹ್ಞೂ ಓಕೆ, ಅದು ಒಂದು ಉದ್ದೇಶ ಐತೆ.
ಹಾಂ, ಕಳೆನೂ ಬರಲ್ಲ ಜಾಸ್ತಿ.
ಗೊಬ್ಬರನೂ ಆಗುತ್ತೆ, ಕಳೆನೂ ಬರಲ್ಲ. ಹಾಂ ಹಾಂ, ಓಕೆ ಅಣ್ಣ, ಇದು ಲಾಸ್ಟ್ 2 ಟೈಮ್ ಹಾಕಿದ್ರಲ್ಲ, ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಈ ಟೈಮ್ ಚೆನ್ನಾಗಿ ಬಂದೈತಾ, ಅದು ಇದಕ್ಕಿಂತ ಇಂಚೆ ಹಾಕಿದ್ದು ಚೆನ್ನಾಗಿ ಬಂದಿತ್ತಾ ಇದು ಸೆಣಬು?
ಇಲ್ಲ, ಸೆಣಬು ಈ ಟೈಮು ಚೆನ್ನಾಗಿದೆ, ಹೋದ ಸತಿನೂ ಇದೇ ಥರ ಇತ್ತು.
ಓಕೆ ಅಣ್ಣ, ನೀವು ವೈಟ್ ಎಷ್ಟಿದ್ದೀರಾ ಈಗ? ನಿಮ್ಮ ಹತ್ರನೇ ಬೆಳೆದಿದೆ ಸೆಣಬು, ನೀವು ಎಷ್ಟು ಹಿಡಿದ್ರ ಅಂದಾಜು?
ಹ್ಞೂ, ನಾವು 6 ಪಾಯಿಂಟ್ ಇದ್ದೀವಿ.
ಹಾಂ, ಓಕೆ, ಹೆಚ್ಚು ಕಮ್ಮಿ 6.5 ಅಡಿ ಬೆಳೆದಿದೆ ಸೆಣಬು, ನಿಮ್ಮ ಹತ್ರಕ್ಕಿಂತ ಜಾಸ್ತಿ ಬೆಳೆದಿದೆ.
ಹ್ಞೂ, ಬೆಳೆದಿದೆ.
ಓಕೆ ಅಣ್ಣ, ಇದು ಯಾವಾಗ ಬೇಸಾಯ ಹೊಡಿಬೇಕು ಇವಾಗ?
ಇವಾಗ ನಾಳೆ ನಡೆದಾಗ ಓಡಿಸ್ಬೇಕಿದು. ಇವಾಗ ಓಡಿಸ್ತಿದ್ರು ಒಳ್ಳೇದೇ, ಕಡ್ಡಿ ಇದ್ದರೆ ಚೆನ್ನಾಗೆ. ಇದು ಮುರಿತಿದ್ದಂಗೆ ಕಟ್ಟಾಗ್ಬಿಡುತ್ತೆ ಕ್ಲೀನಾಗಿ, ಅಂದರೆ ಬೇಗ ಗೊಬ್ಬರ ಆಗುತ್ತೆ.
ಹಾಂ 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 ಹಾಂ, ಓಕೆ. ಎಳೆ ಕಡ್ಡಿ ಇದ್ದಂಕ್ಲೆ ಹೊಡ್ಸಿದ್ರೆ ಬೇಗ ಕಡಿತು ಗೊಬ್ಬರ ಆಗುತ್ತೆ. ಹಾಂ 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 ಹಾಂ, ಓಕೆ ಅಣ್ಣ, ಇದು ನಿಮಗೆ ವರ್ಷದಲ್ಲಿ ಎಷ್ಟು ಸರಿ ಹಾಕಿದ್ರೆ ನಿಮ್ಗೆ ಚೆನ್ನಾಗಿ ಅನ್ಸುತ್ತೆ?
ಏನಿಲ್ಲ, ವರ್ಷದಲ್ಲಿ ಒಂದು 2 ಸತಿ ಹಾಕೊಂಡ್ರು ಸಾಕು ಸಾಕು.
2 ಸರಿ ಹಾಕೊಂಡ್ರೆ ಸಾಕು. ಹಾಂ ಹಾಂ, ಓಕೆ ಅಣ್ಣ, ಇದು ಅಡಿಕೆ ಎಷ್ಟು ದಾಯ ತಗೊಂಡಿದ್ರಿ? ಹಾಂ, ಅಳತೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
8 8 ಮಾಡ್ಕೊಂಡಿದ್ದೀವಿ.
ನಾಲ್ಕು ದಿಕ್ಕಿಗೂ 8.
8 8.
ಓಕೆ.
ಟ್ಯಾಕ್ಟ್ರಿ ಎಲ್ಲ ಓಡಾಡಬೇಕಲ್ವ.
ಹಾಂ ಹಾಂ, 8 8 ತಗೊಂಡಿದ್ರ.
ಹ್ಞೂ.
ಓಕೆ, ಈ 3 ವರ್ಷದೊಳಗೆ ಇದ್ರೊಳಗೆ ಏನಾರು ಬೆಳೆಗಳು ಬೆಳೆದ್ರ?
ಅಂದರೆ ಸೊಪ್ಪು ಅಂಥವೆಲ್ಲ ಬೆಳ್ಕೊಂಡಿದ್ದೀವಿ ಅಷ್ಟೇ.
ದೊಡ್ಡದಾಗಿ ವರ್ಷದ ಬೆಳೆ ಏನು ಹಾಕಿಲ್ಲ, ಸೊಪ್ಪಿನ ಬೆಳೆಗಳನ್ನ ಹಾಕಿದ್ರ.
ಯಾವ ಹಾಕಿಲ್ಲ, ಸೊಪ್ಪಿನ ಬೆಳೆಗಳೇ ಹಾಕಿದ್ದೀವಿ ಅಷ್ಟೇ.
ಹಾಂ ಓಕೆ. ಅಣ್ಣ, ನಿಮಗೆ ಕೃಷಿ ಅನುಭವ ಸ್ವಂತಾಗಿ ಬಂದಿದ್ದು ಅಥವಾ ಬೇರೆಯವ್ರ ಕಡೆಯಿಂದ ತಿಳ್ಕೊಂಡಿದ್ದ, ಹೆಂಗ್ ಅನ್ನಿಸ್ತಾ ಇದೆ ಇದು ಸೆಣಬು ಹಾಕಿದ್ಮೇಲೆ?
ಇಲ್ಲ ಸರ್, ನಾವು ಬೇರೆ ಕಡೆಯಿಂದ ತಿಳ್ಕೊಂಡಿರೋದೇ ಇದು.
ಹಾಂ ಹಾಂ ಹಾಂ, ಓಕೆ. ಮತ್ತೆ ಇನ್ನೇನ ಹಾಕ್ಬೋದು ನಿಮ್ಮ ಅಂದಾಜು, ನಿಮ್ಗೆ ಯಾರು ಹೇಳಿದ ಪ್ರಕಾರ?
ಸರ್, ಬೆಳಿಬೋದು, ಕ್ಲೀನ್ ಮಾಡ್ಕೊಂಡು ಏನು ಬೇಕಾದ್ರೂ ಬೆಳಿಬೋದು.
ಹಾಂ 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 ಹಾಂ
ನಾವು ಸದ್ಯಕ್ಕೆ ಅಡಿಕೆ ಒಂದು ಚೆನ್ನಾಗಿರಲಿ ಅಂತೇಳಿ ಗಿಡಕ್ಕೆ ನೆಲಕ್ಕೆ ಔಷಧಿ ತಾಗ್ಲಿಲ್ದಂಗೆ ಅಡಿಕೆ ಬೆಳ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ ಹಾಂ, ಓಕೆ. ಹಾಂ ಹಾಂ, ಓಕೆ.
ಜಾಸ್ತಿ ಔಷಧಿ ಮೇಂಟೈನ್ ಮಾಡ್ತಿಲ್ಲ ನಾವು.
ಅಂದರೆ ಕಳೆನಾಶಕ ಹೊಡೆಯೋದು ಬೇಡ, ಭೂಮಿಗೆ ಕೆಮಿಕಲ್ ಹಾಕೋದು ಬೇಡ ಅಂತ.
ಬೇಡ ಹಾಕೋದು ಬೇಡ ಅಂತ.
ಹಾಂ ಹಾಂ, ಓಕೆ. ಈಗ ಈ ಹುಲ್ಲು ಸೊಪ್ಪು ಕಳೆ ಏನಾರು ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಈ ಥರ ಸೆಣಬು ಹಾಕ್ಬೋದು.
ಸೆಣಬು ಹಾಕ್ಬೋದು.
ಓಕೆ ಅಣ್ಣ, ಇದು ಆರು ಪ್ಯಾಕೆಟ್ ಅಂದರೆ 25 kg bag, 6 bag ಹಾಕಿದ್ವಿ ಅಂತ ಹೇಳಿದ್ರೆ ಇದು ಕರೆಕ್ಟಾಗಿ ಮೀಡಿಯಮ್ ಐತಾ, ತುಂಬ ದಪ್ಪ ಆಯ್ತಾ, ಹೆಂಗೆ ಅನಿಸ್ತೈತೆ ಈಗ ಸೆಣಬು?
ಸೆಣಬು ಕರೆಕ್ಟಾಗಿದೆ ಇವಾಗ.
ಇಷ್ಟೇ ದಪ್ಪ ಹಾಕ್ಬೇಕಾ?
ಇಷ್ಟೇ ದಪ್ಪ.
ಹಾಂ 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 ಹಾಂ, ಓಕೆ.
ಸುಮ್ಮನೆ ಉಕ್ಕೊಂಡು ಹೋದರೆ ಸಾಕು ಅದು.
ಉಗ್ಗಿದ್ಮೇಲೆ ಏನು ಹೊಡ್ಸಿದ್ವಿ ಅಂತ ಹೇಳಿದ್ರೆ ಆಗಲೇ?
ಇದು ರೋಟ್ರ್ ಓಡಿಸಿದ್ವಿ.
ಉಗ್ಗಿ ರೋಟ್ರಿ ಹೊಡ್ಸಿದ್ದು.
ಹಾಂ
ಹಾಂ ಹಾಂ, ಓಕೆ. ಅಣ್ಣ, ನಿಮ್ಮ ಹೊಲದಲ್ಲಿ ಅಲ್ಲಿ ಕುರಿ ಗೊಬ್ಬರ ನೋಡ್ತಾ ಇದೀವಿ.
ಹಾಂ
ಕುರಿ ಗೊಬ್ಬರ ನಿಮ್ಮದೇ ನಿಮ್ಮ ಕುರಿಗಳಿದ್ವು ಅಥವಾ ಕೊಂಡಿದ್ದ, ಯಾವ ಥರ ಯಾರು
ಸರ್, ಇಲ್ಲ, ಕೊಂಡಿದ್ದು ಅದು.
ಏನು ಚೀಲದ ಲೆಕ್ಕ ಕೊಂಡಿದ್ರ ಅಥವಾ ಲೋಡ್ ಹಾಕೊಂಡಿದ್ರೆ?
ಲೋಡಿದ್ದಾಗ ಲೋಡೆ ಕೊಂಡಿದ್ವಿ ಅದನ್ನು.
ಯಾವಾಗ ಕೊಂಡ್ಕೊಂಡಿದ್ದದು?
ಆಲೇ ಒಂದು 4-5 ತಿಂಗಳಾಯಿತು ಕೊಂಡ್ಕೊಂಡು.
ಹಾಂ ಹಾಂ ಹಾಂ.
ಸೆಣಬು ಹಾಕಿದ್ವಲ್ಲ, ಅದಕ್ಕೆ ಅದು ಕುರಿ ಗೊಬ್ಬರ ಅವಶ್ಯಕತೆ ಇಲ್ಲ ಅಂತ ಕುರಿ ಗೊಬ್ಬರ ಹಾಕಕ್ಕೆ ಹೋಗಿಲ್ಲ.
ಈಗ ನೆಕ್ಸ್ಟ್ ಸೆಣಬು ತೆಗೆದ್ಮೇಲೆ ಕುರಿ ಗೊಬ್ಬರ ಹಾಕ್ತೀರಾ?
ಕುರಿ ಗೊಬ್ಬರ ಹಾಕ್ತೀವಿ.
ಓಕೆ ಅಣ್ಣ, ಅದು ಏನು ಟ್ಯಾಕ್ಟ್ರಿ ಲೋಡ್ ತಂದಿದ್ರೆ ಹೆಂಗೆ ತಂದಿದ್ರಿ?
ಟ್ಯಾಕ್ಟ್ರಿ ಲೋಡ್ ತಂದಿದ್ವಿ.
ಹೆಂಗೆ ತಂದಿದ್ರೆ ಒಂದು ಲೋಡು?
ಲೋಡ್ ಬಂದುಬಿಟ್ಟು 10,000 ರೂಪಾಯಿ ಒಂದು ಲೋಡು.
10,000 ರೂಪಾಯಿ ಒಂದು ಲೋಡು.
ಹ್ಞೂ.
ಟ್ರ್ಯಾಕ್ಟ್ರಿ ಟ್ರೈಲರ್ ಆರಕ್ಕ ಅಥವಾ ಮೇಲೆ ಏನಾರು ಇಟ್ಕೊಂಡಿದ್ರೆ ಯಾವ ಲೆಕ್ಕದ ತಂದಿದ್ರಿ?
ಇಲ್ಲ, ಬಾಡಿ ಅದೇ ಅಂದರೆ ಗುಡ್ಡೆ ಮಾಡ್ಕೊಂಬಂದಿದ್ರು.
ಓಕೆ, ಟ್ಯಾಕ್ಟ್ರಿನ ಕೂರಿಗೆ ಅಂತ ಗುಡ್ಡೆ ಥರ ಹಾಕೊಂಡು ಬಂದಿದ್ದು.
ಹಾಂ ಹಾಂ, ಗುಡ್ಡೆ. ಹಾಂ, ಇಲ್ಲೇ ಹಂಪೈನ ಮಾಳಿಗೆಯಲ್ಲಿ.
ಎಲ್ಲಿಂದ ತರಿಸಿದ್ರಣ್ಣ ಗೊಬ್ಬರ? ಅಂಪೈನ್ ಮಳಿಗೆ.
ಹಾಂ ಹಾಂ, ಚೆನ್ನಾಗಿದೆ.
ಗೊಬ್ಬರ ಚೆನ್ನಾಗಾಯ್ತಾ? ಓಕೆ. ನೀವು ಈಗ ದನಿನ ಗೊಬ್ಬರ ಬರುತ್ತೆ, ಕೊಟ್ಟಿಗೆ ಗೊಬ್ಬರ ಬರ್ತವೆ, ಆಮೇಲೆ ಅಂಗಡಿಗಳು ಬೇರೆ ಬೇರೆ ಗೊಬ್ಬರ ಸಿಗ್ತವೆ. ನೀವು ಕುರಿ ಗೊಬ್ಬರನೇ ಚಾಯ್ಸ್ ಮಾಡಿದ್ದಕ್ಕೆ ಏನು ರೀಸನ್ನು ಅಥವಾ ಯಾವ ಥರ ನಿಮ್ಮ ನಾಲೆಡ್ಜ್?
ಅಂಗಡಿ ಗೊಬ್ಬರನೂ ಹಾಕಿದ್ದೀವಿ, ಇದು ಕುರಿ ಗೊಬ್ಬರನೂ ಇರಲಿ ಅಂತೇಳಿ ಇದು ಮಾಡಿದ್ವಿ.
ಹ್ಞೂ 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 ಹ್ಞೂ. ಬರೇ ಗೌರ್ಮೆಂಟ್ ಗೊಬ್ಬರನೇ ಬೇಡ, ಸಾವಯವ ಗೊಬ್ಬರ ಕುರಿ ಗೊಬ್ಬರನೇ ಇರಲಿ ಅಂತ ಹಾಕಿದ್ರಿ.
ಬೇಡ, ಕುರಿ ಗೊಬ್ಬರ ಹಾಕೋ. ಹ್ಞೂ.
ಓಕೆ ಓಕೆ ಅಣ್ಣ, ಈಗ ಇದನ್ನ ಈಗ ಬೇಸಾಯ ಓಡಿಸ್ತೀರಲ್ಲ, ಮತ್ತೆ ಬೇಸಿಗೆಗೆ ಹಾಕ್ತೀರಾ, ಮತ್ತೆ ಏನಾದ್ರು ಗ್ಯಾಪ್ ಕೊಡ್ತೀರಾ ಇದನ್ನ?
ಗ್ಯಾಪ್ ಕೊಡ್ತೀವಿ.
ಗ್ಯಾಪ್ ಕೊಡ್ತೀರಾ?
ಹಾಂ
ಹಾಂ ಹಾಂ, ಓಕೆ. ನಿಮ್ಮ ಪ್ರಕಾರ ಈಗ ಆಲ್ರೆಡಿ ಇದು ಎಷ್ಟನೇ ವರ್ಷದ ಗಿಡ ಅಂದ್ರೆ ನೋಡ್ರಿ, ಒಂದು ಒಂಬಳೆ ಕಾಣ್ತಿದೆ, ಅದನ್ನ ಪೂರ್ತಿ ಬಿಡಲ್ಲ, ಒಣಗುತ್ತೆ.
ಹಾಂ.
3 ವರ್ಷನಾ?
ಇಲ್ಲ, 3 ವರ್ಷ ಆಯಿತು.
3 ವರ್ಷನಾ? 3 ವರ್ಷ ಆಯಿತು.
ಹ್ಞೂ.
ಹಾಂ, ಓಕೆ ಅಣ್ಣ, ಈ ಪ್ರದೇಶದಲ್ಲಿ ನೀರು ಹೆಂಗಿದಾವೆ, ಎಷ್ಟು ಬೋರ್ ಇದಾವೆ, ನೀರು ಎಷ್ಟು ಇಂಚ್ ಬರ್ತವೆ?
ಒಂದು 3 ಬಿಸಿಲು ಬೋರ್ ಫೇಲ್ ಆಗಿದ್ವು, 2 ಬೋರ್ ಇದ್ವು.
ಹ್ಞೂ ಹ್ಞೂ ಹ್ಞೂ
ಫೇಲ್ ಆಗಿದ್ದಕ್ಕೆ ಮತ್ತೆ 2 ಬೋರ್ ಕೊಡಿಸಿದ್ವಿ ಮೊನ್ನೆ ಬಿಸಿಲುಗಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ, ಓಕೆ.
ಒಂದು 2 ಇಂಚ್ ಹೊಡಿತತೆ, ಒಂದು 1.5 ಇಂಚ್ ಹೊಡಿತತೆ.
ಹಾಂ ಹಾಂ, 2.5 ಆಗುತ್ತೆ.
ಅವೇ 2 ಬೋರೇ ಮೇಂಟೈನ್ ಮಾಡ್ತೀವಿ ಸಾಕು.
ಓಕೆ ಅಣ್ಣ, ಇಲ್ಲಿ ಈ ಭಾಗದಲ್ಲಿ ಬರೋ ನೀರು ಸ್ವೀಟ್ ನೀರಾ, ಸಪ್ಪೆ ನೀರಾ, ಯಾವ ಥರ ನೀರು?
ಸ್ವೀಟ್ ನೀರೇ
ಸ್ವೀಟ್ ನೀರೇ. ಗಿಡಗಳೆಲ್ಲ ಚೆನ್ನಾಗಿ ಬರ್ತವೆ.
ಚೆನ್ನಾಗಿ ಬರ್ತವೆ,
ಹಾಂ, ಓಕೆ. ಸ್ವಲ್ಪ ಬೇಸಿಗೆಲ್ಲ ಸ್ವಲ್ಪ ಡ್ರೈ ಆಗ್ತವೆ.
ಡ್ರೈ ಆಗುತ್ತೆ ಅಷ್ಟೆ.
ಹ್ಞೂ ಹ್ಞೂ.
ಓಕೆ ಅಣ್ಣವ್ರೆ, ನಿಮ್ಮ ಹೊಲದಲ್ಲಿ ಈಗ 3.5ರಿಂದ 4 ವರ್ಷದ ಅಡಿಕೆ ಗಿಡದಲ್ಲಿ ಹಸಿರಲ್ಲೇ ಗೊಬ್ಬರವಾಗಿ ಸೆಣಬು ಹಾಕೊಂಡಿದ್ರ. ಈ ಸೆಣಬು ಬಗ್ಗೆ ನಿಮಗೆ ಗೊತ್ತಿರುವಂತದ್ದು ಏನಿದೆ ಅದನ್ನ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಅಣ್ಣವ್ರೆ.
ಹೌದು.
ನಮಸ್ಕಾರ ಅಣ್ಣವ್ರೆ.
Thank you.